ಏನ್ ವೇಷ ಇದು? ಮೊಬೈಲ್ ಏನ ಇನ್ಸ್ಟಾಗ್ರಾಮ್ ಅಕೌಂಟ್ಗಳಲ್ಲೆಲ್ಲ ಹಾಕೊಂಡು ಬಿಲ್ಡಪ್ ಕೊಟ್ಕೊಂಡು ಏನು ಓಡಾಡ್ತೀಯ? कोई भी हो, तुम्हारा नाम पे अगर कोई खोला है तो आज ही बंद होना सब लोग। हाँ, ನೀನು 50 ಲಕ್ಷ, ನನಗೆ 50,000 ಜನ ಫಾಲೋವರ್ಸ್ ಇದ್ದಾರೆ, ನನ್ನ ವಿಡಿಯೋ 1 ಲಕ್ಷ, ಇವೆಲ್ಲ ಬಿಲ್ಡಪ್ಗಳು ನಿನ್ ಮನೇಲಿ ಇಟ್ಕೋ. ರೌಡಿ ಶೀಟ್ರ್ ಇದೆಯಾ ಗೊತ್ತಲ್ಲ? ಹಾ, ದೂಸರೆ ಕೋಯಿ ಬಿ ಬನಾಯ ಗೊತ್ತಿದೆ ನಮಗೂ. ನೀನ್ ಮಾಡ್ಲಿಲ್ಲ ಅಂತಂದ್ರೆ ನೀನ್ ಹಿಂದೆ ಮುಂದೆ ಮಾಡಿದವ್ರು ಅವ್ರಿಗೆಲ್ಲ ನಿಮ್ದು ಸಹಕಾರ ಇದ್ದೇ ಮಾಡಿರ್ತೀರ. ಹಾ, ಪ್ರೊಟೆಸ್ಟ್ಗಳಲ್ಲಿ ಬಂದಿದ್ದು ವಿಡಿಯೋ ಹಾಕೋಣದೇನಕ್ಕೆ? ದೊಡ್ಡ ಲೀಡ್ರ ನೀನು? ನೋಡಿಲಿ, ಯಾರೋ ತಲೆ ಮಾಸಿರೋ ನಾಲ್ಕು ಜನ ಫಾಲೋ ಮಾಡಿದ್ರಲ್ಲ ಲೀಡರ್ ಆಗೋದು. ಯಾರೋ ಅಂತವ್ರನ್ನ ಹುಟ್ಸಿರ್ತಾರಲ್ಲ ತಂದೆ ತಾಯಿಗಳು, ಅವ್ರಿಗೆ ಅನ್ನಿಸ್ಬೇಕು ನನ್ನ ಮಗನೋ ನನ್ನ ಮಗಳೋ ಹಿಂಗಾಗ್ಬೇಕು ಅಂತ. ಎಷ್ಟು ಕೇಸ್ ಇದಾವ ನಿನ್ ಮೇಲೆ?
ಹಲೋ, ಇಲ್ಲದೇನೆ ಗ್ರೌಂಡಾಗ ಇನ್ನೊಂದು ಕೊಟ್ರ ಕೊಟ್ರ
दाऊद है ना तुम्हारा नाम? हाँ, तो एकदम मेरे स्कैनर में है, याद रख।
ಯಾರದೇ ಅಷ್ಟು ಡೀಟೇಲಾಗಿ ಹೇಳಿಲ್ಲ, ಒಟ್ಟು ಒಬ್ರು ಅದಾರಂತೆ ಅಷ್ಟೇ ಹೇಳಿ.
थोड़ा भी इधर उधर हुआ तो ನೋಡ್ರಿ, till every Instagram account, Facebook account and other things related to him are deleted.
full ಡೀಟೇಲಾಗಿ ಹೇಳಿಲ್ಲ.
Don't let him go out of the station. ಅದರಲ್ಲೆಲ್ಲ ಫುಲ್ಲು 50 ಜನ ಇದು ಮಾಡ್ಕೊಳೋದು, ಬೈಕ್ಗಳಲ್ಲಿ ಹೋಗೋದು ಮಾಡಲಿ. We don't have any restriction. ಮುಖ್ಯವಾಹಿನಿಗೆ ಬರಬಾರ್ದು ಅಂತ ಎಲ್ಲೂ ಇಲ್ಲ. Till everything is closed, they shall maintain low profile. ಗೊತ್ತಾಯ್ತಲ್ಲ? ಹೋಗು. ನಿಮ್ಮ ಅಣ್ಣನ್ ಮಾಡ್ದೆ. ಹಾ, ನಿನ್ ಶಿವನೇ ಬಂದು ನಿನ್ ಸಂಹಾರ ಮಾಡ್ಬೇಕು. ಹಾ, ಎಕ್ಸ್ ಆರ್ಮಿ ಯಾಕೆ ಆಗಿಲ್ಲ? ಹೋಗು.